ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ nandu YouTube ಚಾನಲ್ಗೆ ಸ್ವಾಗತ. ಕೆಲವೊಂದು ವಿಷಯಗಳನ್ನೇ ಆಗಲಿ ವ್ಯಕ್ತಿಗಳನ್ನೇ ಆಗಲಿ ಅವು ನಮ್ಮ ಮನೇಲಿ ಬರ್ದಿಲ್ಲ ಅಂದರೆ ನಾವು ಎಷ್ಟೇ ಅವುಗಳನ್ನು ತಡೆಯೋದಕ್ಕೆ ನೋಡಿದ್ರು ಉಳಿಸ್ಕೊಳ್ಳೋದಕ್ಕೆ ನೋಡಿದ್ರು ಅವು ನಮ್ಮ ಜೀವನದಲ್ಲಿ ಉಳಿಯೋದಿಲ್ಲ. ಈಗ ಯಾವುದೇ ವ್ಯಕ್ತಿ ನಮ್ಮ ಜೀವನದಿಂದ ಹೊರಗಡೆ ಹೋಗಬೇಕು ಅಂತ ಬಯಸಿದಾಗ ನಾವು ಅವರನ್ನು ಬಲವಂತವಾಗಿ ನಮ್ಮ ಜೀವನದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದರಿಂದ ಹರ್ಟ್ ಆಗೋದು ನಮಗೇನೆ. ಹಾಗಾಗಿ ಯಾವುದು ನಮ್ಮ ಕೈಯಲ್ಲಿ ಉಳಿಯೋದಿಲ್ವೋ ಅದನ್ನು ಸಾಧ್ಯವಾದಷ್ಟು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಅವು ಉಳಿಯೋದೇ ಇಲ್ಲ ಅಂತ ಗೊತ್ತಾದಾಗ ಅದನ್ನು ಅದರ ಪಾಡಿಗೆ ಬಿಟ್ಟು ನಮ್ಮ ಪಾಡಿಗೆ ನಾವು ಬದುಕೋದನ್ನು ಕಲಿಬೇಕು. ಇದರಿಂದ ಒಂದಷ್ಟು ದಿನ ನಮಗೆ ಬೇಜಾರಾಗುತ್ತೆ, ನೋವಾಗುತ್ತೆ, ಅದು ಸ್ವಲ್ಪ ದಿನ ಮಾತ್ರ. ದಿನ ಕಳೆದಂತೆ ನಾವು ಆ ಕೆಟ್ಟ ವಿಚಾರಗಳನ್ನು, ವ್ಯಕ್ತಿಗಳನ್ನು ಮರೆತು ಬದುಕುವಂತಹ ಶಕ್ತಿಯನ್ನು ಪಡ್ಕೋತೀವಿ. ಆ ಸಂದರ್ಭದಲ್ಲಿ ಅವು ನಮ್ಮ ಜೀವನಕ್ಕೆ ವಾಪಸ್ ಬಂದರೂ ಕೂಡ ನಾವು ಅವುಗಳನ್ನು ಸ್ವೀಕಾರ ಮಾಡೋದಕ್ಕೆ ರೆಡಿ ಇರಲ್ಲ. ಯಾಕಂದರೆ ನಾವು ಮೂವ್ ಆನ್ ಆಗಿರ್ತೇವೆ. ಹಾಗಾಗಿ ಯಾವುದೇ ವಿಚಾರಗಳನ್ನೇ ಆಗಲಿ ವ್ಯಕ್ತಿಗಳನ್ನೇ ಆಗಲಿ ಹೋಗ್ತಾ ಇದ್ದಾರೆ ಅಂದರೆ ತಡೆದು ಬಲವಂತವಾಗಿ ಇಟ್ಕೊಳ್ಳೋದನ್ನು ಬಿಟ್ಟು ಅದ್ರ ಪಾಡಿಗೆ ಅದನ್ನು ಹೋಗೋದಕ್ಕೆ ಬಿಟ್ಟು ನಿಮ್ಮ ಜೀವನದಲ್ಲಿ ನೀವು ಖುಷಿಯಾಗಿ ಸಂತೋಷವಾಗಿ ಬದುಕಿ. ಜೀವನದಲ್ಲಿ ಯಾವುದನ್ನು ನಾವು ಅಂತ್ಯ ಅಂದ್ಕೊಂಡಿರ್ತೀವೋ ಅದೇ ಜೀವನದ ಆರಂಭವಾಗಿರುತ್ತೆ. ನಮಸ್ಕಾರ.